ಅನು ಫಸ್ಟ್ ಆಫ್ ಆಲ್ ಕಾರ್ಯಕ್ರಮಕ್ಕೆ ಸ್ವಾಗತು ನನಗೆ ಒಂದು ನೆನಪಿರೋದೇನಂದ್ರೆ ಈ ರೀತಿ ಒಂದು ದೇವರ ಒಂದು ಪಾತ್ರದಲ್ಲಿ ಆ ರೀತಿ ಒಂದು ಸಿನಿಮಾದಲ್ಲಿ ನೀವು ಕೂಡ ಅಭಿನಯಿಸಿದ್ದೀರಾ ನಿಮ್ಮನ್ನ ಕೂಡ ನಾವು ಆ ರೂಪದಲ್ಲಿ ನೋಡಿದ್ದೀವಿ ಮೆಚ್ಚಿದ್ದೀವಿ ಇಷ್ಟಪಟ್ಟಿದ್ದೀವಿ ಸೊ ಇವತ್ತು ರಾಧಿಕಾ ಕುಮಾರಸ್ವಾಮಿ ಅವರ ಅಭಿನಯದ ಭೈರಾದೇವಿ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅದರಲ್ಲಿ ಅವರ ಬೇರೆ ಬೇರೆ ರೀತಿಯ ರೂಪಗಳನ್ನ ನಾವು ನೋಡ್ತಾ ಇದ್ದೀವಿ ಈ ಚಿತ್ರದ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ ನಿಮಗೆ

ಸೊ ಮೊದಲೇದಾಗಿ ಆ ವೇದಿಕೆ ಮುಂಭಾಗದಲ್ಲಿ ಕೂತಿರುವಂತ ರಮೇಶ್ ಅವ್ರಿಗೂ ರಾಧಿಕಾ ಅವ್ರಿಗೂ ರವಿ ಜೈ ನನ್ನ ಚಿತ್ರದ ನಿರ್ದೇಶಕ ಹಾಗೂ ಸುಮಾಜ್ನ ಗೆಸ್ಟ್ ಗಳಿದ್ದಾರೆ ಹಾಗೆ ನಮ್ಮ ಎಲ್ಲ ಪತ್ರಕರ್ತ ಹಾಗೂ ಮೀಡಿಯಾ ನನ್ನ ಎಲ್ಲ ಸಹೋದರರು ನನ್ನ ಸ್ನೇಹಿತರು ಎಲ್ರಿಗೂ ನಿಮ್ಮ ಅನುಪ್ರಭಾಕರ್ ಮುಖರ್ಜಿ ಮಾಡುವ ನಮಸ್ಕಾರಗಳು ಬಹಳ ಸಂತೋಷ ಆಗ್ತದೆ ಈಗ ಒಂದು ಹದಿನೈದು ದಿನದಿಂದ ಎಲ್ಲರೂ ಬಹಳ ಭೇಟಿ ಮಾಡ್ತಾ ಇದ್ದೆ ಇವತ್ತು ಇನ್ನೊಂದು ವೇದಿಕೆ ಮೇಲೆ ಭೇಟಿ ಮಾಡ್ತಿರೋದು ತುಂಬಾ ಖುಷಿ ಕೊಟ್ಟಿರುವಂತಹ ವಿಷಯ ಏನಕ್ಕೆ ಅಂತ ಹೇಳ್ತೀನಿ ಈಗಾಗ್ಲೇ ಸೂಬುಗ್ಲಿ ಎಲ್ಲರೂ ನಿಮ್ಗೆಲ್ರಿಗೂ ಗೊತ್ತು ಭೇಟಿ ಮಾಡಿದ್ವಿ ಆ ಸೆಪ್ಟೆಂಬರ್ ಹದಿನಾರಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹೃದಯದ ಬಿಡುಗಡೆ ಆಗಿದ್ದು ಸೊ ಕರೆಕ್ಟ್ ಆಗಿ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಯ್ತು ನನ್ಗೆ ಇಂಡಸ್ಟ್ರಿನಲ್ಲಿ ಥ್ಯಾಂಕ್ ಯು ಫೈವ್ ಇಯರ್ಸ್

ಹೆಂಗೋ ನನ್ನನ್ನ ಮುಟ್ಟಿದೆ ನೀವು ಮಾಡಿರುವಂತಹ ವಿಡಿಯೋಸ್ ನನ್ನನ್ನ ಮುಟ್ಟಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫ್ರಮ್ ದ ಬಾಟಮ್ ಆಫ್ ಮೈ ಹಾರ್ಟ್ ಸೊ ಈ ಇಪ್ಪತ್ತೈದು ವರ್ಷಗಳ ಸಂಭ್ರಮದಲ್ಲಿ ನೀವೆಲ್ಲರೂ ಇಷ್ಟಪಟ್ಟು ಇವತ್ತಿಗೂ ಕೇಳುವಂತ ಪ್ರಶ್ನೆ ಮೇಡಮ್ ರಮೇಶ್ ಸರ್ ಜೊತೆ ಯಾವಾಗ ಮಾಡ್ತೀರಾ ಸಿನಿಮಾ ಮತ್ತೆ ಅಂತ ಅತಿ ಹೆಚ್ಚು ಯಶಸ್ವಿ ಚಿತ್ರಗಳು ಮಾಡಿದಂತ ಜೋಡಿ ಅದು ರಮೇಶ್ ಅವರು ವಯಸ್ ಬಗ್ಗೆ ಡಿಸ್ಕಸ್ ಮಾಡಬಾರ್ದು ಅಂತ ಹೇಳ್ಬಿಡ್ತಾರೆ ಮಾಡಲ್ಲ ಹೀಸ್ ಟ್ವೆಂಟಿ ಫೈವ್ ನನ್ನ ಹಸ್ಬೆಂಡ್ ರೋಲ್ ಮಾಡಿದ್ರು ಇದರಲ್ಲೂ ಮತ್ತೆ ಕನ್ನಡಿಯಾಗಿ ಮಾಡ್ತಾ ಇದ್ದೀವಿ ಸೊ ಐ ಇಪ್ಪತ್ತೈದು ವರ್ಷಗಳನ್ನ ಸೆಲೆಬ್ರೇಟ್ ಮಾಡೋಕೆ ಒಂದು ಸ್ಪೆಷಲ್ ಮೂಮೆಂಟ್ ಇದಾಗತ್ತೆ ನೀವೆಲ್ಲರೂ ಬಹಳ ಪ್ರೀತಿ ತೋರಿಸಿರುವಂತಹ ನಮ್ಮ ಜೋಡಿನ ಮತ್ತೆ ನೀವು ಬೆಳ್ಳಿ ದರ ಮೇಲೆ ನೋಡೋಕೆ ಒಂದು ಅವಕಾಶ ಸಿಗುತ್ತೆ ಅನ್ನೋದು ನನಗೆ ಬಹಳ ಬಹಳ ಸ್ಪೆಷಲ್ ಅಂಡ್ ರಾಧಿಕಾ ಅವ್ರ ಬಗ್ಗೆ ಏನ್ ಹೇಳೋದು ಅವರಿಗೆ ಸೂಪರ್ ಡೂಪರ್ ಹಿಟ್ ತುಂಬಾ ಎಂಜಾಯ್ ಮಾಡಿ ಇಷ್ಟಪಟ್ಟು ನಾವು ಅದು ಇವತ್ತಿಗೂ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಬಹಳ ಖುಷಿ ಆಗುತ್ತೆ ಸೊ ರವಿ ಮತ್ತೆ ಜೈ ಇಬ್ರು ಫೋನ್ ಮಾಡಿ ಮೇಡಮ್ ಈ ತರ ರಾಧಿಕಾ ಈ ಪ್ಲಾನ್ ಮಾಡ್ತಿದ್ದಾರೆ ವಿ ಮೆಟ್ ಸ್ಟೋರಿ ಕೇಳ್ದೆ ಕತೆ ಪಾತ್ರ ತುಂಬಾ ಇಷ್ಟ ಆಯ್ತು ಐ ಸರ್ ಓಕೆ ವಿಲ್ ಇಟ್ ಇಲ್ಲೊಂದು ವಿಷಯ ನಾ ಹೇಳಲೇಬೇಕು ಸಾಮಾನ್ಯವಾಗಿ ಫಸ್ಟ್ ಆಫ್ ಆಲ್ ಒಂದು ಮೇಲ್ ಡಾಮಿನೇಟೆಡ್ ಸೊಸೈಟಿ ಒಂದು ಮೇಲ್ ಡಾಮಿನೇಟೆಡ್ ಇಂಡಸ್ಟ್ರಿ ಬರೀ ಇಂಡಸ್ಟ್ರಿ ಅಂತಲ್ಲ ಇಡೀ ವರ್ಲ್ಡ್ ಏನೇ ಪೇಟ್ರಿ ಆಗ್ತಿಲ್ಲ ಅಂಥದ್ರಲ್ಲಿ ಒಬ್ಬ ರವಿ ಆಗಲಿ ರಾಧಿಕಾ ಆಗಲಿ ನನ್ನ ಮೀಟ್ ಮಾಡಿ ನನ್ನನ್ನು ಮಾತಾಡಿದಾಗ ಬಹಳ ಕಡಿಮೆ ಜನ ಅಷ್ಟು ಆ ಆ ಒಂದು ಕ್ಯಾಟಗರಿಗೆ ಸೇರೋದು ನನ್ನ ರೆಮ್ಯೂನರೇಷನ್ ಬಗ್ಗೆ ಏನು ಮಾತಾಡದೆ ಬಹಳ ಪ್ರೀತಿಯಿಂದ ಅವ್ರು ಒಪ್ಕೊಂಡು ಇಡೀ ಸಿನಿಮಾ ಬಹಳ ಪ್ರೀತಿಯಿಂದ ನನ್ನ ನೋಡ್ಕೊಂಡು ಈ ಸಿನಿಮಾ ಮಾಡಿದ್ರು ಅದಕ್ಕೆ ಬಹಳ ಖುಷಿ ಕೊಟ್ಟಂತ ವಿಷಯ ಆ ಕರೆ ರಾಧಿಕಾ ಹೋಗ್ಬೇಕು ಅಂತ ಅನ್ಕೋತೀನಿ ಒಬ್ಬ ಅದ್ಭುತ ಕಲಾವಿದೆ ಅದ್ಭುತ ನಟಿ ಅದೆಲ್ಲ ನಾವು ಹೇಳೋ ಅವಶ್ಯಕತೆನೇ ಇಲ್ಲ ವಿಜುವಲ್ ನೋಡ್ತಾ ಇದೀವಿ ಇಷ್ಟು ವರ್ಷಗಳು ನೋಡ್ಕೊಂಡು ಬಂದಿದೀವಿ ಅವರೇ ಅಭಿನಯನ ಆದ್ರೆ ಒಬ್ಬ ನಿರ್ಮಾಪಕಿಯಾಗಿ ನಾನು ಒಬ್ಬ ಹುಡುಗಿಯಾಗಿ ಒನ್ ಲೇಡಿ ಹೂಸ್ ಔಟ್ ಟು ಅಚೀವ್ ಸಮಿಂಗ್ ಅನ್ನೋ ಒಂದು ದೃಷ್ಟಿನಲ್ಲಿ ನೋಡಿ ನಾನು ತುಂಬಾ ಅಪ್ರಿಶಿಯೇಟ್ ಮಾಡಿದಂತ ಹುಡುಗಿ ರಾಧಿಕಾ ಸೊ ಥ್ಯಾಂಕ್ ಯು ಪ್ರೀತಿಯಿಂದ ನೋಡ್ಕೊಂಡು ರವಿಗೂ ರಾಧಿಕಾಗೂ ಥ್ಯಾಂಕ್ ಯು ಜೈ ನಾನು ಬೇಡ ಬೇಡ ನನಗೆ ಇದು ಮಾಡೋಣ ಇದ್ರಲ್ಲಿ ಡಬ್ಬಿಂಗ್ ಮಾಡೋಣ ಅನಿಸುತ್ತೆ ಅನ್ಸುತ್ತೆ ರಿವೀಲ್ ಮಾಡ್ತಾರೆ ಬಹಳ ಟಾರ್ಚರ್ ಕೊಟ್ಟು ಹೌದಾ ತೆಲುಗು ತಮಿಳ್ನಲ್ಲೂ ಈ ಸಿನಿಮಾ ಮಾಡಿದ್ವಿ ಸೊ ನಾನು ತಮಿಳ್ ಡಬ್ಬಿಂಗ್ ಅದೆಲ್ಲ ಕೇಕ್ ಹೋಗ್ ನಮ್ಮ ರಮೇಶ್ ಅನ್ನಂದ್ ಅವ್ರಿಗೆ ಆರಾಮಾಗಿ ಮಾಡಿಬಿಟ್ರು ನಾನು ಕನ್ನಡದಲ್ಲಿ ಮಾತ್ರ ಮಾಡಿದೆ ಡಬ್ಬಿಂಗು ಜೈ ಮೇಡಮ್ ತೆಲುಗು ಮಾಡೋಣ

ಇಂಜಿನಿಯರ್ ಕೂಡ ತೆಲುಗು ಸೊ ಅವರು ಎಲ್ಲ ಕೂತ್ಕೊಂಡು ಈ ಪದ ಹಿಂಗೆ ಆ ಪದ ಹಂಗೆ ತುಂಬ ಕಷ್ಟ ಬಟ್ ಟ್ರೈ ಮಾಡಿದೀನಿ ಓವರ್ ಆಲ್ ನಾನು ತುಂಬ ಎಂಜಾಯ್ ಮಾಡಿದಂತಹ ಒಂದು ಸಿನಿಮಾ ಅಂಡ್ ಐಮ್ ಲುಕಿಂಗ್ ಫಾರ್ವರ್ಡ್ ಟು ಇಟ್ ಕಥೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ನೀವು ಆಲ್ರೆಡಿ ನೋಡಿದ್ರಿ ರಾಧಿಕಾ ಅವ್ರದ್ದು ರಾಧಿಕಾ ಅವ್ರದ್ದು ನನ್ನ ಪಾತ್ರ ಏನು ಅಂತ ನಾನು ಹೇಳಲ್ಲ ರಿವೀಲ್ ಮಾಡೋ ಹಾಗೂ ಇಲ್ಲ ಸೊ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಸಿನಿಮಾ ನೋಡಿ ಇಲ್ಲ ಅಂದ್ರೆ ಅನುಶ್ರೇಖರ್ ಯೂಟ್ಯೂಬ್ ಚಾನೆಲ್ ನೋಡಿ ಸದ್ಯಕ್ಕೆ ರಮೇಶ್ ಅವರ ಹೆಂಡತಿ ಅತ್ರ ನಾನು ಹೇಳಬಹುದು ಅಷ್ಟೇ ಓಕೆ ಅಷ್ಟೇ ಇಲ್ಲಿ ಅಷ್ಟೇ ಡಿಟೇಲ್ಸ್ ಕೊಟ್ಟಿರೋದು ಬಟ್ ಕರೆಕ್ಟ್ ಎಲ್ಲ ಇಲ್ಲಿ ಹೇಳಿಬಿಡ್ರ ಸಿನಿಮಾದಲ್ಲ ನಾವು ನೋಡುತ್ತೇವೆ ಅಲ್ವಾ ನಿಮ್ಮ ಇಂಟರ್ವ್ಯೂಗಳಲ್ಲಿ ಮಾತಾಡದೇ ಇರುತ್ತೆ ಸಿನಿಮಾದಲ್ಲಿ ನೋಡದೇ ಬಟ್ ಒಟ್ನಲ್ಲಿ ಕನ್ನಡ ತಮಿಳು ತೆಲುಗು ಎಲ್ಲಾ ಭಾಷೆಗಳಲ್ಲೂ ಭೈರಾದೇವಿ ಬಿಡುಗಡೆ ಆಗ್ತಾ ಇದೆ ಇದ್ರ ಬಗ್ಗೆ ಕೇಳಿ ನಮಗ್ ಬಹಳ ಬಹಳ ಸಂತೋಷ ಆಂಡ್ ಮತ್ತೆ ಮತ್ತೆ ನಿಮ್ಮನ್ನ ಬೆಳ್ಳಿ ಪರದೆ ಮೇಲೆ ನೋಡದೆ ಒಂದ್ ಸಂತೋಷ ಅನ್ನು ನಮಗೆ ಥ್ಯಾಂಕ್ ಯು ಅದು ಆ ಮೂರು ಭಾಷೆಗಳನ್ನ ಮಾಡಿದ ಏನಲ್ಲ ಡಬ್ಬಿಂಗ್ ಮಾಡ್ತಾ ಇಲ್ಲ